ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಹೇಮನ ಹತ್ರ, ಚಿಕ್ಕಮ್ಮವರೇ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ, ಅದೇನೇ ಇದ್ದರೂ ದೇವಸ್ಥಾನದಲ್ಲಿ ಮಾತಾಡ್ಬೋದಿತ್ತಲ್ವಾ ಅಂತಾಳೆ. ಆಗ ಹೇಮ, ಹಲೋ ರೀ ಅಂತ ಈ ಸುದರ್ಶನ್ ಯಾಕೆ ಇಷ್ಟು ಸತಾಯಿಸ್ತಿದ್ದಾರೆ ನನ್ನ ಅಂತಾಳೆ. ಚಿಕ್ಕಮ್ಮವ್ರೆ ಏನು ನಡೀತಿದೆ, ಏನು ವಿಷಯ, ನನಗ್ಯಾಕೋ ಈ ಜಾಗ ಸರಿ ಇಲ್ಲ ಅನ್ನಿಸ್ತಿದೆ, ಬನ್ನಿ ಹೋಗೋಣ ಅಂತಾಳೆ ದೃಷ್ಟಿ. ಇರು ದೃಷ್ಟಿ, ನೋಡಿಲ್ಲಿ ನೆಟ್ವರ್ಕ್ ಸರಿಯಾಗಿ ಸಿಗ್ತಾನೆ ಇಲ್ಲ, ಒಳಗಡೆ ಹೋದರೆ ಸಿಗ್ಬೋದು ಅನ್ಸುತ್ತೆ, ತುಂಬ ಮುಖ್ಯವಾದ ವಿಷಯ ದೃಷ್ಟಿ ಅಂತ ಹೇಮ ಫೋನಲ್ಲಿ ಹಲೋ ಅಂತಾಳೆ. ಚಿಕ್ಕಮ್ಮವರೇ ಇರಿ, ಅದೇನಿದ್ರು ಆಮೇಲೆ ಮಾತಾಡೋಣ, ಇನ್ನೇನು ಕಾರ್ಯಕ್ರಮ ಶುರುವಾಗ್ಬಿಡತ್ತೆ, ನಾವು ಅಲ್ಲಿರಬೇಕು ಬನ್ನಿ ಅಂತಾಳೆ ದೃಷ್ಟಿ. ನನ್ನ ಮರ್ಯಾದೆ ಪ್ರಶ್ನೆ ದೃಷ್ಟಿ, ಕಾರ್ಯಕ್ರಮದಲ್ಲಿ ನನ್ನ ಗಂಡ ಇಲ್ಲ ಅಂದರೆ ಎಲ್ರಿಗೂ ನನ್ನ ಮುಖ ಹೇಗೆ ತೋರಿಸಲಿ ಅಂತಾಳೆ ಹೇಮ. ಯಾಕೆ ಎಲ್ಲಿ ಹೋದರು ಅಂತಾಳೆ ದೃಷ್ಟಿ. ನಾನು ಬಿಟ್ಟು ಹೋಗ್ತೀನಿ ಅಂತ ಹೆದರಿಸ್ತಿದ್ದಾರೆ ಅಂತಾಳೆ ಹೇಮ. ಅದೇ ಯಾಕೆ ಅಂತ ಅಂತಾಳೆ ದೃಷ್ಟಿ. ಆಗ ಹೇಮ ಮತ್ತೆ ಫೋನ್ ನೋಡ್ತಾ, ದೃಷ್ಟಿ ನಿನಗೆ ನಮ್ಮ ಸಂಸಾರದ ಗುಟ್ಟು ಗೊತ್ತಾಯಿತು ಅಂತ ಸುದರ್ಶನ್ಗೆ ಗೊತ್ತಾಯಿತು, ನೀನೆಲ್ಲಿ ಆ ಸತ್ಯನ ದತ್ತಂಗೋ ಅಮ್ಮಂಗೋ ಹೇಳ್ಬಿಡ್ತೀಯ ಅಂತ ಹೆದರ್ಕೊಂಡಿದ್ದಾರೆ, ಅಕ್ಕಂಗೆ ಮೋಸ ಮಾಡಿದೆ ಅಂತ ದತ್ತಂಗೆ ಗೊತ್ತಾದರೆ ನನ್ನ ಜೀವಂತವಾಗಿ ಬಿಡಲ್ಲ ಅಂತ ಆತಂಕ ಪಟ್ಕೊಂಡಿದ್ದಾರೆ. ಪ್ಲೀಸ್ ದೃಷ್ಟಿ, ಒಂದೇ ಒಂದು ಸಲ ಸುದರ್ಶನ್ ಹತ್ರ ಮಾತಾಡು, ನೀನು ಅವ್ರ ಸತ್ಯನ ಅಮ್ಮಂಗಾಗಲಿ ದತ್ತಂಗಾಗಲಿ ಹೇಳಲ್ಲ ಅಂತ ನಂಬಿಸು, ಇಲ್ಲಾಂದರೆ ನನ್ನ ಗಂಡ ನನ್ನನ್ನು ನನ್ನ ಮಗಳನ್ನು ಬಿಟ್ಟು ಹೋಗ್ಬಿಡ್ತಾರೆ ಅಂತ ಅಳ್ತಾ ನಾಟಕ ಮಾಡ್ತಾಳೆ ಹೇಮ. ಸರಿ ಕೊಡಿ ನಾನು ಮಾತಾಡ್ತೀನಿ ಅಂತಾಳೆ ದೃಷ್ಟಿ. ಆಗ ಹೇಮ ಫೋನಲ್ಲಿ, ಹಲೋ ಸುದರ್ಶನ್, ದೃಷ್ಟಿ ನನ್ನ ಜೊತೆನೇ ಇದ್ದಾಳೆ, ಅವಳಿಗೆ ಗೊತ್ತಿರೋ ಸತ್ಯ ಯಾರಿಗೂ ಹೇಳುವಂತೆ ಪ್ರಾಮಿಸ್ ಮಾಡಿದ್ದಾಳೆ, ಹಲೋ ಕೇಳಿಸ್ತಿದೆಯಾ ಸುದರ್ಶನ್ ಅಂತ ರೂಮ್ ಒಳಗಡೆ ಹೋಗ್ತಾಳೆ ಹೇಮ. ಕಾರ್ಯಕ್ರಮ ಶುರುವಾದರೆ ಅಲ್ಲಿ ನಾನಿಲ್ಲ ಅಂತ ಗೊತ್ತಾಗಿ ಅವ್ರು ನನ್ನ ಮೇಲೆ ಕೋಪ ಮಾಡ್ಕೋತಾರೆ, ಏನಪ್ಪ ಮಾಡಲಿ ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ಆಗ ಹೇಮ, ದೃಷ್ಟಿ ಇಲ್ಲಿ ನೆಟ್ವರ್ಕ್ ಸಿಗ್ತಿದೆ ಬಾ ದೃಷ್ಟಿ ಅಂತ ಫೋನನ್ನು ದೃಷ್ಟಿ ಕೈನಲ್ಲಿ ಇಟ್ಟು ಮಾತಾಡು ದೃಷ್ಟಿ, ಮಾತಾಡೋಕೆ ಹೇಳು ಅಂತ ದೃಷ್ಟಿನ ರೂಮ್ ಒಳಗಡೆ ಲಾಕ್ ಮಾಡಿ ಹೊರಗಡೆ ಬರ್ತಾಳೆ ಹೇಮ. ಆಗ ದೃಷ್ಟಿ ಚಿಕ್ಕಮ್ಮವರೇ ಅಂತ ಕೂಗ್ತಾಳೆ. ಫೋನ್ ನೋಡಿ, ಅಯ್ಯೋ ಆನೇ ಇಲ್ಲ ಚಿಕ್ಕಮ್ಮವರೇ, ಏನು ಮಾಡ್ತಿದ್ದೀರಾ ನೀವು, ಬಾಗಿಲು ತೆಗೀರಿ ಅಂತಾಳೆ ದೃಷ್ಟಿ. ಈಚೆ ಸೈಲೆಂಟ್, ಯಾರೋ ಚೆನ್ನಾಗಿರೋರು ಕಾಣಿಸ್ತಿಲ್ವಲ್ಲ, ಓಲ್ಡ್ ಮಾಲ್ಗಳೇ ಬಂದಿವೆ ಅಂತಿರುವಾಗ ದತ್ತ ಬಂದು ಅವನ ಜುಟ್ಟಿಗೆ ಕೈ ಹಾಕಿ, ಎಲ್ಲೋ ನಿನ್ನ ತಂಗಿ, ಎಲ್ಲೋ ಅವಳು ಅಂತಾನೆ. ನೀವೇ ಹೇಳಿ ಎಲ್ಲಿ ನನ್ನ ತಂಗಿ ಅಂತಾನೆ ಸೈಲೆಂಟ್. ನನ್ನನ್ನು ಕೇಳಿದರೆ ನಾನೇನು ಉತ್ತರ ಕೊಡಲಿ ಅಂತಾನೆ ದತ್ತ. ಅದಕ್ಕೆ ನೀವೇ ಉತ್ತರ ಕೊಡಬೇಕು, ಮೆಟ್ಲ ಮೇಲೆ ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ ಅಂತ ಡ್ಯುಯೆಟ್ ಹಾಡಿ ಹಾಡು ಮುಗಿದ ಮೇಲೆ ಸಿಸ್ಟರ್ ಎಲ್ಲಿ ಅಂತ ಅಂತ ಇದ್ದೀರಾ ಅಂತಾನೆ ಸೈಲೆಂಟ್. ಅಯ್ಯೋ ನಿನ್ನ ಅಂತ ದತ್ತ ಹೇಳುವಾಗ ಬಜರಂಗಿ ಬಾಸು ಕಾಪಾಡಿ, ಅದೇನೋ ಹೇಳ್ತಾರಲ್ಲ ಇದ್ದಿದ್ದಂಗೆ ಹೇಳಿದರೆ ಎದ್ದು ಬಂದು ಎದೆಗೋದ್ರಂತೆ ಅಂತ. ಅಲ್ಲ ಬಜರಂಗಿ, ಬಾಸು ಹೆಂಡತಿ ಜೊತೆ ಮೆಟ್ಟಿಲ ಮೇಲೆ ಎಲ್ರಿಗೂ ಶೋ ಅಪ್ ಕೊಟ್ಕೊಂಡು ರೊಮ್ಯಾನ್ಸ್ ಮಾಡ್ತಿದ್ದಿದ್ರು, ಈಗ ಹೆಂಡತಿ ಎಲ್ಲಿ ಅಂತ ನನ್ನನ್ನು ಕೇಳಿದರೆ ಅಂತಾನೆ ಸೈಲೆಂಟ್. ಬಜರಂಗಿ ಗನ್ ಇದ್ರೆ ಕೊಡು, ಶೂಟ್ ಮಾಡಿಬಿಡ್ತೀನಿ ಇವನ್ನ ಅಂತಾನೆ ದತ್ತ. ಕೊಡಬೇಕಾ ದೇವರು ದೇವರಾಣೆಗೂ ಗೊತ್ತಿಲ್ಲ ದೃಷ್ಟಿ ಎಲ್ಲಿದ್ದಾಳೆ ಅಂತ ಅಂತಾನೆ ಸೈಲೆಂಟ್. ದತ್ತ ಟೆನ್ಷನ್ ಮಾಡ್ಕೋಬೇಡ ಅಂತಾನೆ ಬಜರಂಗಿ. ಅವಳಿಗೆ ಹೇಳಿದ್ದೆ ಎಲ್ಲ ಕೆಲಸ ಬಿಟ್ಟು ಸ್ಟೇಜ್ ಹತ್ರನೇ ಇರುವಂತ, ಎನಿ ಟೈಮ್ ನಿನಗೆ ಕಾಲ್ ಮಾಡ್ಬೋದು ಅಂತ, ಎಲ್ಲಿ ಅವಳು ಈಗ, ಇವಾಗಲೂ ಮುಖ್ಯವಾದ ಟೈಮಲ್ಲಿ ಕೈ ಕೊಡ್ತಾಳೆ ಅವಳು ಅಂತಾನೆ ದತ್ತ. ದತ್ತ ಕೋಪ ಮಾಡ್ಕೋಬೇಡ, ಇಲ್ಲೇ ಎಲ್ಲೋ ಇರ್ತಾಳೆ ದತ್ತ, ಐದು ನಿಮಿಷ ನಾನೇ ಅವಳನ್ನು ಕರ್ಕೊಂಡು ಬರ್ತೀನಿ, ನೀನು ಅಮ್ಮನ ಜೊತೆ ಸ್ಟೇಜ್ನಲ್ಲಿರು, ಮೋಸ್ಟ್ಲಿ ಅಡುಗೆ ಮಾಡ್ತಾರಲ್ಲ ಆ ಜಾಗದಲ್ಲಿರಬೇಕು, ಸೈಲೆಂಟ್ ಅವಳಿಗೊಂದು ಫೋನ್ ಮಾಡಿ ಬರೋಕೆ ಹೇಳು ಅಂತಾನೆ ಬಜರಂಗಿ. ನಾನು ಅವಳು ಒಟ್ಟಿಗೆ ಬಂದಿದ್ದು, ಅವಳು ಬರೋ ಖುಷೀಲಿ ಫೋನ್ ಬಿಟ್ಟು ಬಂದಿದ್ದಾಳೆ, ಅವಳ ಹತ್ರ ಫೋನ್ ಇಲ್ಲ ಅಂತಾನೆ ಸೈಲೆಂಟ್. ಇವತ್ತು ಕೂಡ ಪಾಟೀಲ್ ಮನೆತನದ ಮರ್ಯಾದೆ ಗೌರವ ಪಣಕ್ಕಿದೆ ಬಜರಂಗಿ, ಊರು ಜನರ ಮುಂದೆ ಮರ್ಯಾದೆ ಹೋಯಿತು ಅಂತ ಇಟ್ಕೊ, ನಾನು ಮಾತ್ರ ಮನುಷ್ಯನಾಗಿರಲ್ಲ ಅಂತಾನೆ ದತ್ತ.
ದತ್ತ, ಅಷ್ಟು ಮುಂದೆ ಯಾಕೆ ಯೋಚನೆ ಮಾಡ್ತಿದ್ಯಾ? ಅವಳು ಬರ್ತಾಳೆ, ಸರಿಯಾದ ಸಮಯಕ್ಕೆ ಬರ್ತಾಳೆ, ನಾನು ಕರ್ಕೊಂಡು ಬರ್ತೀನಿ, ಸೈಲೆಂಟ್ ಬಾ ಅಂತ ಬಜರಂಗಿ ಹೋಗ್ತಾನೆ. ಈಚೆ ದೃಷ್ಟಿ ಹೇಮ, ಚಿಕ್ಕಮ್ಮವ್ರೆ ಏನು ಮಾಡ್ತಿದ್ದೀರಾ ನೀವು, ಬಾಗಿಲು ತೆಗೀರಿ ಅಂತಾಳೆ. ಗುಗ್ಗು ಕಣೆ ನೀನು, ನಾನು ಯಾವ ಸುದರ್ಶನ್ಗೂ ಕಾಲ್ ಮಾಡಿಲ್ಲ. ಅಷ್ಟೇ ಯಾಕೆ, ಇಲ್ಲಿಂದ ನೀನು ಕೂಡ ಯಾರಿಗೂ ಕಾಲ್ ಮಾಡೋಕ್ಕಾಗಲ್ಲ. ನಿಜ ಹೇಳಬೇಕು ಅಂದರೆ ನಿನ್ನ ಕೈನಲ್ಲಿರೋ ಫೋನು ಆನೇ ಆಗಲ್ಲ. ಇದೆಲ್ಲ ನಾನೇ ಬಲೆ ಬೀಸಿದ್ದು, ಆ ಬಲೆಯಲ್ಲಿ ನೀನು ಈಸಿಯಾಗಿ ಸಿಕ್ಕಾಕ್ಕೊಂಡೆ ಅಂತಾಳೆ ಹೇಮ. ತಪ್ಪು ಮಾಡ್ತಿದ್ದೀರಿ ನೀವು, ನಿಮಗೆ ನೀವು ತೊಂದರೆ ಮಾಡ್ಕೋತಿದ್ದೀರಿ, ನನ್ನ ಮಾತು ಕೇಳಿ ದೃಷ್ಟಿ ಅಂತಾಳೆ ದೃಷ್ಟಿ. ಶಡಪ್, ನೀನು ನನ್ನ ಮಾತು ಕೇಳೆ, ನಾನು ತಪ್ಪು ಮಾಡ್ತಿದ್ದೀನಿ, ನಿನಗೆ ತೊಂದರೆ ಕೊಡ್ತಿದ್ದೀನಿ, ಅದೇ ಅಲ್ವಾ ನನ್ನ ಉದ್ದೇಶ ಅಂತಾಳೆ ಹೇಮ. ನಿಮ್ಮ ಉದ್ದೇಶ, ನಿಮ್ಮ ಕೆಲಸ ನಿಮಗೆ ಗಂಡಾಂತರ ತರುತ್ತೆ ಚಿಕ್ಕಮ್ಮವರೇ, ಬಾಗಿಲು ತೆಗೀರಿ. ಚಿಕ್ಕಮ್ಮವರೇ, ಇನ್ನೇನು ಕಾರ್ಯಕ್ರಮ ಶುರುವಾಗುತ್ತೆ, ನಾನು ಅಲ್ಲಿರಬೇಕು, ಬಾಗಿಲು ತೆಗೀರಿ ಅಂತಾಳೆ ದೃಷ್ಟಿ. ನೀನು ಅಲ್ಲಿರಬಾರ್ದು ಅಂತಲೇ ನಿನ್ನ ಇಲ್ಲಿ ಕರ್ಕೊಂಡು ಬಂದಿರೋದು. ಪ್ಲಾನ್ ಮಾಡಿ ಕಷ್ಟಪಟ್ಟು ನಿನ್ನನ್ನು ಒಳಗೆ ಹಾಕಿದ್ದೀನಿ. ಈಗ ಹೆದರ್ಕೊಂಡು ನಿನ್ನ ಕಣ್ಣೀರಿಗೆ ಕರಗಿ ಬಾಗಿಲು ತೆಗೆದುಬಿಡ್ತೀನ? ಏನೋ ದೊಡ್ಡದಾಗಿ ದೊಡ್ಡನ ದತ್ತನ ಹೆಂಡತಿ ಅಂತ ಬೀಗ್ತಿದ್ದೆ, ಗಂಡನ ಉಳಿಸ್ಕೊಳ್ಳೋ ಶಕ್ತಿ ಅಂತ ಫೋರ್ಸ್ ಕೊಡ್ತಿದ್ದೆ, ಈಗ ಯಾಕೆ ಗೋಳಾಡ್ತಿದ್ಯಾ? ಅಕ್ಕ ಹೇಳಿದ್ದು ಕರೆಕ್ಟ್ ಕಣೆ, ನೀನು ಎಮೋಷ್ನಲ್ ಫೂಲು, ನೀನು ದತ್ತನಿಗೆ ಸರಿಯಾದ ಜೋಡಿ. ಇಷ್ಟು ವರ್ಷ ಆದರೂ ಅವನ ಪಕ್ಕದಲ್ಲಿರೋ ಅಕ್ಕಂದಿರು ಅವನಿಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತೇ ಆಗಲಿಲ್ಲ. ಇನ್ನು ನೀನು ನನ್ನ ಬಗ್ಗೆ ಎಲ್ಲ ಸತ್ಯ ಗೊತ್ತಿದ್ದು ನಾನು ಕಣ್ಣೀರು ಹಾಕುತ್ತಿದ್ದ ಹಾಗೆ ನನಗೆ ಸಹಾಯ ಮಾಡಬೇಕು ಅಂತ ಬಂದು ಇಲ್ಲಿ ತಗಲಾಕೊಂಡೆ. ಮುಗೀತು ಕಣೆ ನಿನ್ನ ಜೀವನ, ಮುಂದೆ ನೀನು ನಿನಗೆ ಆ ಮನೆಯಲ್ಲಿ ಮಹಲ್ನಲ್ಲಿ ನಿನಗೆ ಜಾಗ ಇಲ್ಲ ಅಂತ ಜೋರಾಗಿ ನಗ್ತಾಳೆ ಹೇಮಾ. ಈಚೆ ದತ್ತ ಕಾಯ್ತಾ ಇರ್ತಾನೆ. ಈಚೆ ಚಿನ್ಮಯ್ ಫೋನಲ್ಲಿ ಎಲ್ಲ ಪರ್ಫೆಕ್ಟಾಗಿ ನಡೀತಿದೆ, ಅನ್ನದಾನ ಒಂದು ಆದರೆ ಮುಗೀತು, ಇನ್ಮೇಲೆ ದತ್ತಾಬಾಯಿ ಮನೆಯಲ್ಲಿ ಆಗೋ ಪ್ರತಿಯೊಂದು ಫಂಕ್ಷನ್ಗೂ ನಂದೇ ಅಬ್ಬರ ಅಂತಾನೆ. ಆಗ ಸೀಮಾ ಅವನ ಹತ್ರನೇ ಬರ್ತಿರ್ತಾಳೆ. ಆಗ ಚಿನ್ಮಯ್ ಒಳಗೆ ಹೋಗಬೇಕು ಅಂತ ಇದ್ದ ಸೀಮಾನ ತಡೆದು, ಎಲ್ಲಿಗೆ ಹೋಗ್ತಿದ್ದೆ, ನಡಿ ಆಚೆ ಅಂತಾನೆ. ಯಾರೇ ನೀನು, ಎಲ್ಲಿಗೆ ಹೋಗ್ತಿದ್ದೀಯಾ, ಮಾತು ಬರಲ್ವಾ? ಅಲ್ಲೇನು ನಡೀತಿದೆ ಇರೋ ಅದೇ ಅಂತ ಗೊತ್ತಾ ನಿನಗೆ? ಪಾಟೀಲ್ ಮನೆ ಫಂಕ್ಷನ್, ಊರವರಿಗೆಲ್ಲ ಊಟ ಹಾಕಿಸ್ತಿದ್ದಾರೆ ಅಂತಾನೆ ಚಿನ್ಮಯ್. ಹೊಸು ಅಂತಾಳೆ ಸೀಮಾ. ಆಹಾ ಬಿಟ್ಟು ಊಟ ಅಂದರೆ ಬಂದುಬಿಡ್ತೀರ ಅಲ್ವಾ ನೀವು? ನಿಮ್ಮಂಥವರಿಗೆಲ್ಲ ಊಟ ಹಾಕ್ತಾ ಕೂತ್ರೆ ಈವೆಂಟ್ಗೆ ಮಾಡಿರೋದೆಲ್ಲ ನಿಮ್ಮ ಹೊಟ್ಟೆಗೆ ಇಡಬೇಕಾಗುತ್ತೆ. ನಿನ್ನ ಆಕಾರ ನೋಡು, ಸ್ನಾನ ಮಾಡದೆ ಎಷ್ಟು ದಿನ ಆಯಿತು, ನಿನ್ನ ಬಟ್ಟೆ ನೋಡಿದರೆ ಯಾರಾದರೂ ಬಿಡ್ತಾರಾ ಒಳಗೆ, ನಡಿ ಆಚೆ ಅಂತ ಅವಳನ್ನು ದಬ್ತಾನೆ ಚಿನ್ಮಯ್. ಆಗ ಸೀಮಾ ಕೆಳಗಡೆ ಬೀಳ್ತಾಳೆ. ಅಲ್ಲಿಂದ ಎದ್ದು ಒಂದು ಮರದ ಕೆಳಗಡೆ ಬಂದು ಕೂತ್ಕೋತಾಳೆ. ಈಚೆ ದೃಷ್ಟಿ ಡೋರ್ನ ಬಡಿತಾ, ಚಿಕ್ಕಮ್ಮವರೇ ನನಗೆ ತೊಂದರೆ ಕೊಡೋ ಅವಸರದಲ್ಲಿ ನಿಮ್ಗೆ ನೀವೇ ನಿಮ್ಮ ಕುಟುಂಬಕ್ಕೆ ತೊಂದರೆ ಮಾಡ್ಕೋತಿದ್ದೀರಿ. ದೊಡ್ಡಮ್ಮವ್ರು ಹೇಳಿರೋ ಸಮಯಕ್ಕೆ ನಾನು ಅಲ್ಲಿಲ್ಲದೆ ಹೋದರೆ ಮಾನ ಹೋಗೋದು ದೊಡ್ಡಮ್ಮರದು. ಸಾಹುಕಾರರು ಏನಾದರೂ ಸತ್ಯದ ಬೆನ್ನು ಬಿದ್ದರೆ ನೀವೇ ಸಿಕ್ಕಾಕೋತೀರಿ. ಯಾವ ಮಕ್ಕಳು ತುಂಬಿ ಸಭೆಯಲ್ಲಿ ತಾಯಿಗೆ ಅವಮಾನ ಮಾಡಲ್ಲ. ದಯವಿಟ್ಟು ಬಾಗಿಲು ತೆಗೀರಿ. ದ್ವೇಷ ಅದರಷ್ಟಕ್ಕೆ ಇರಲಿ, ಅದನ್ನು ಬೆಳೆಸಬೇಡಿ ಅಂತಾಳೆ ದೃಷ್ಟಿ. ದ್ವೇಷ ಯಾವತ್ತೋ ಬೆಳೆದಿದೆ, ಇನ್ನು ಉಳಿದಿರೋದು ನಾಶ ಆಗೋದಷ್ಟೇ ಅಂತಾಳೆ ಹೇಮಾ. ಸಾಕು ಮಾಡಿ, ತಮಾಷೆ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ. ನಾನು ಅಲ್ಲಿ ಹೋಗಿಲ್ಲ ಅಂದರೆ ಸಾಹುಕಾರರು ನನ್ನ ಮೇಲೆ ಕೋಪ ಮಾಡ್ಕೋತಾರೆ ಅಂತಾಳೆ ದೃಷ್ಟಿ. ಅದಕ್ಕೆ ಅಲ್ವಾ ನಿನ್ನ ಇಲ್ಲಿ ಕೂಡಾಕಿರೋದು ಅಂತಾಳೆ ಹೇಮಾ. ಕೂಡಾಕಿರೋದು ನೀವೇ ಅಂತ ನಾನು ಹೋಗಿ ಹೇಳಿದರೆ ನಿಮ್ಮ ಗತಿ ಏನಾಗಬಹುದು ಅಂತ ಯೋಚಿಸಿ ಒಂದು ಸಾರಿ ಅಂತಾಳೆ ದೃಷ್ಟಿ. ಯೋಚನೆ ಮಾಡಿದೆ, ಆದರೆ ನೀನು ಸತ್ಯ ಹೇಳೋಕ್ಕೂ ಮುಂಚೆನೇ ದತ್ತನ ಕೋಪಕ್ಕೆ ಬಲಿಯಾಗ್ತಿರ್ತೀಯ, ಪಾಪ ಕಣೆ ನೀನು, ಇಲ್ಲೇ ಬಿದ್ದಿರು, ನಾನು ಹೊರಡ್ತೀನಿ ಅಂತಾಳೆ ಹೇಮಾ. ಚಿಕ್ಕಮ್ಮವರೇ ನಿಂತ್ಕೊಳ್ಳಿ, ನನ್ನಿಂದಾಗಿ ಪಾಟೀಲ್ ಮನೆತನದ ಗೌರವ ಹೋಗಬಾರ್ದು, ಇದು ಅನ್ಯಾಯ ಅಂತಾಳೆ ದೃಷ್ಟಿ. ನನಗೆ ಇದೇ ನ್ಯಾಯ ಡಾರ್ಲಿಂಗ್, ನಿನ್ನನ್ನು ಕೂಡಾಕಿರೋದು ನಿನ್ನ ಆಚೆ ಕಳ್ಸೋಕ್ಕಲ್ಲ, ಪರ್ಮನೆಂಟಾಗಿ ಆ ಮನೆಯಿಂದ ಆಚೆ ಹಾಕೋದಕ್ಕೆ. ಇಷ್ಟೊತ್ತು ಪಾಟೀಲ್ ಮನೆತನದ ಘನತೆ ಗೌರವ ಅಂತ ಮಾತಾಡಿದ್ಯಲ್ಲ, ಅದೆಲ್ಲ ಹಾಳು ಆಡಬೇಕು ಅಂತಲೇ ಪ್ರಯತ್ನ ಮಾಡ್ತಿರೋದು. ದೊಡ್ಡದಾಗಿ ಪಾಟೀಲ್ ಮನೆ ಸೊಸೆ ಆಗೋದಕ್ಕೆ ಬರೋ ಬಂದ್ಬಿಟ್ಲು. ಚಿಕ್ಕಮ್ಮೋರೆ ಚಿಕ್ಕಮ್ಮೋರೆ ಪ್ಲೀಸ್ ಬಾಗಿಲು ತೆಗೀರಿ ಅಂತ ಬಡ್ಕೋಬೇಡ, ನಾನು ಹೊರಡ್ತಿದ್ದೀನಿ, ಬಾಯ್ ದೃಷ್ಟಿ, ಎಂಜಾಯ್ ಅಂತ ಹೋಗ್ತಾಳೆ ಹೇಮಾ. ಚಿಕ್ಕಮ್ಮೋರೆ ದಯವಿಟ್ಟು ಬಾಗಿಲು ತೆಗೀರಿ, ಹೋಗಬೇಡಿ ಅಂತಾಳೆ ದೃಷ್ಟಿ. ಈಚೆ ಶರು ನೇತ್ರ ಹತ್ರ, ಈ ಹೇಮ ಎಲ್ಲಿ ಹೋದ್ಲು ಏನೋ, ದೊಡ್ಡದಾಗಿ ಪ್ಲಾನ್ ಮಾಡ್ತೀನಿ ದಬ್ಬಾಕ್ತೀನಿ ಅಂತಿದ್ಲು, ಈಗ ನೋಡಿದರೆ ನಾಪತ್ತೆ. ನೇತ್ರ ನೀನೇನಾದರೂ ನೋಡ್ತೀಯಾ ಅವಳನ್ನು ಅಂತಾಳೆ. ಆಗ ನೇತ್ರ ಫೋನ್ ನೋಡ್ತಾ, I don't know the ಅವಳು ಎಲ್ಲಿ ಹೋದ್ಲು ಅಂತ ಸೆ ಗೊತ್ತಿಲ್ಲ ಅಂತಾಳೆ. ಸೆಲ್ಫಿ ತಗೋತಾಳೆ ನೇತ್ರ. ಏಯ್ ನಾನು ಸೀರಿಯಸ್ ಆಗಿ ಏನೋ ಹೇಳಿದರೆ ಚಾಟಿಂಗು ಸೆಲ್ಫಿ ಅಂತ ಕಿಸಿತಿದ್ಯಲ್ಲ ನೀನು, ತುಂಬ ಚೇಂಜ್ ಆಗಿಬಿಟ್ಟಿದ್ಯಾ ನೇತ್ರ, ಯಾವಾಗ ನೋಡಿದರೂ ಫೋನು ಮೆಸೇಜು ಅಂತಿರ್ತೀಯ, ಯಾರೇ ಅವನು ಚಿನ್ಮಯ್, ನಮಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲ ಅಂತಾಳೆ. Sharu the he is so cute ನೋಡು ಅವನು ತುಂಬ ಅಂತ ನೇತ್ರ ಹೇಳುವಾಗ, ನನಗೆ ಹೊಗಳಿಕೆ ಮಾತು ಕೇಳೋಕೆ ಇಷ್ಟ ಇಲ್ಲ, ನಮಗೆ ನಮ್ಮದೇ ಆದ ಗೋಲ್ ಇದೆ, ಆ ಗೋಲ್ಸ್ ಮೇಲೆ ನಿಂದು ಗಮನ ಇರಲಿ ಅಂತಾಳೆ ಶರು. ಅದೇನೇ ಗೋಲ್ಸ್ ಇದ್ದರೂ ಅದನ್ನು ನೀನು ಹೇಮಾ ಸಿಸ್ ನೋಡ್ಕೊಳ್ಳಿ, ನನಗೆ ಅದರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ನನ್ನ ಲೈಫಲ್ಲಿ ನನಗೆ ಖುಷಿ ಸಿಗ್ತಿದೆ, ಅದನ್ನು ಹಾಳು ಮಾಡಬೇಡಿ ಅಂತಾಳೆ ನೇತ್ರ. ಆಗ ಹೇಮಾ ಅಕ್ಕ ಅಂತ ಬರ್ತಾಳೆ. ಎಲ್ಲಿ ಹೋಗ್ಬಿಟ್ಟಿದ್ಯಾ, ಫಂಕ್ಷನ್ ಇನ್ನೇನು ಶುರು ಆಗುತ್ತೆ, ಅದೇನೋ ಪ್ಲ್ಯಾನ್ ಮಾಡ್ತೀನಿ ಅಂತ ಕೊಚ್ಕೋತಿದ್ಯಲ್ಲ, ಅದನ್ನು ಇನ್ನೂ ಮಾಡಿಲ್ವಾ ಅಂತಾಳೆ ಶರು. ನಾನು ಎಕ್ಸಿಕ್ಯೂಟ್ ಮಾಡಾಯಿತು, ಸಕ್ಸಸ್ಸು ಆಯಿತು ಅಂತಾಳೆ Hema. What the hell sis, ನೀನು ದೀನಾ ಓವರ್ ಓವರ್ಟೇಕ್ ಮಾಡಿಬಿಟ್ಟಿಯಾ, ಮೈ ಗಾಡ್ ಏನು ಮಾಡಿದೆ ಅಂತಾಳೆ ನೇತ್ರ. ನಾನು ಹೇಳಿದ್ದನ್ನು ಮಾಡದೆ ಏನೋ ಎಡವಟ್ಟು ಮಾಡಿರ್ತಾಳೆ ಅಂತಾಳೆ ಶರು. ನೀನು ಅವಳನ್ನು ಫ್ರೆಂಡ್ ಮಾಡ್ಕೊ ಅಂದೆ, ನಾನು ಅವಳನ್ನು ಫ್ರೆಂಡ್ ಮಾಡ್ಕೊಳ್ದೆ ಅವಳನ್ನು ಹಳ್ಳಕ್ಕೆ ಬೀಳಿಸ್ದೆ. ಇವತ್ತು ಅವಳು ಫಂಕ್ಷನ್ಗೆ ಬರಲ್ಲ, ದತ್ತನ ಕೋಪಕ್ಕೆ ಬಲಿಯಾಗಿ ಮನೆ ಬಿಟ್ಟು ಹೋಗೋದ್ರಲ್ಲಿ ಸಂಶಯನೇ ಇಲ್ಲ. ವಾವ್ ಅಂತಾಳೆ ಹೇಮಾ. ಗುಡ್ ನ್ಯೂಸ್ ಹೇಳಿದೆ ಸಿಸ್ ಅಂತಾಳೆ ನೇತ್ರ. ಸಿಲ್ಲಿಯಾಗಿ ಪ್ಲ್ಯಾನ್ ಮಾಡಿ ವರ್ಕ್ ಆಗದೆ ನೀನೇನಾದರೂ ಉಲ್ಟಾ ಆದರೆ ಅಂತಾಳೆ ಶರು. ಚಾನ್ಸೇ ಇಲ್ಲಕ್ಕ, ಅಮ್ಮ ಕರೆದ್ರು ಅವಳು ಸ್ಟೇಜ್ ಹತ್ರ ಬರೋಕ್ಕಾಗಲ್ಲ ಅಂತಾಳೆ ಹೇಮಾ. ಈಚೆ ದೃಷ್ಟಿ ಹೆದರ್ಕೊಂಡು ಕೂರೋದ್ರಲ್ಲಿ ಅರ್ಥ ಇಲ್ಲ, ನಾನು ಆಚೆ ಹೋಗೋದಕ್ಕೆ ಪ್ರಯತ್ನ ಮಾಡಲೇಬೇಕು, ಏನು ಮಾಡಲಿ, ಆಚೆ ಹೋಗೋಕ್ಕೆ ಬೇರೆ ದಾರಿ ಇದೆಯಾ? ನನ್ನ ಮನಸ್ಸು ಹೇಳ್ತಿತ್ತು ಅವ್ರ ಕಣ್ಣೀರಿಗೆ ಕರಗಬೇಡ, ಅವರನ್ನು ನಂಬಬೇಡ ಅಂತ, ಆದರೆ ಬುದ್ಧಿ ಕೇಳಬೇಕಲ್ಲ. ಈಗ ನೋಡಿದರೆ ಇಂಥ ಅನಾಹುತ ಆಯಿತು. ಕಾರ್ಯಕ್ರಮ ಶುರು ಆಯಿತು, ಇನ್ನು ಎಲ್ಲರೂ ನನಗೋಸ್ಕರ ಕಾಯ್ತಿರ್ತಾರೆ, ಹೊರಗಡೆ ಯಾರಾದರೂ ಇದ್ದೀರಾ, ನಾನು ಒಳಗೆ ಸಿಕ್ಕಾಕೊಂಡಿದ್ದೀನಿ, ಯಾರಾದರೂ ಇದ್ದೀರಾ ಸಹಾಯ ಮಾಡಿ ಅಂತ ಕೂಗ್ತಾ, ತಾಯಿ ಹಾಸನಾಂಬೆ ಕಾಪಾಡು ತಾಯಿ, ದ್ವೇಷಕ್ಕೋಸ್ಕರ ತಮ್ಮನ್ನೇ ಬಲಿ ಕೊಡ್ತಾ ಮನೆತನದ ಮರ್ಯಾದೆ ತೆಗಿತಾ ಸಾವಿರಾರು ಜನರ ಮುಂದೆ ತಾಯಿ ತಲೆ ತಗ್ಸೋ ಹಾಗೆ ಮಾಡಿ ಖುಷಿ ಪಡ್ತಾರೆ ಅಂದರೆ ಇವ್ರು ಮನುಷ್ಯರೇ ಅಲ್ಲ, ಯಾರಾದರೂ ಬಾಗಿಲು ತೆಗೀರಿ ಅಂತ ಕೂಗ್ತಾಳೆ ದೃಷ್ಟಿ. ಫೋನ್ ತಗೊಂಡು ವರ್ಕ್ ಆಗುತ್ತಾ ನೋಡ್ತಾ, ಛೇ ಸಾಹುಕಾರರಿಗೆ ನಾನು ಅಂದರೆ ಕೆಟ್ಟ ಕೋಪ, ದೊಡ್ಡಮ್ಮವ್ರು ಕರಿತಿದ್ದ ಹಾಗೆ ಅಲ್ಲಿಗೆ ಹೋಗಬೇಕು ಅಂದಿದ್ರು ಸಾಹುಕಾರರು, ಇನ್ಯಾವತ್ತೂ ನನ್ನ ಕ್ಷಮಿಸಲ್ಲ, ತಾಯಿ ಹಾಸನಾಂಬೆ ನನ್ನ ರಕ್ಷಣೆ ಮಾಡು ತಾಯಿ ಅಂತಾಳೆ ದೃಷ್ಟಿ. ಈಚೆ ಸ್ಟೇಜಲ್ಲಿ ದತ್ತ, ದೃಷ್ಟಿ ಎಲ್ಲಿ ಹೋಗಿದ್ಯಾ, ಪದೇ ಪದೇ ನಿನ್ನಿಂದ ತಪ್ಪಾಗ್ತಿದೆ, ಸೈಲೆಂಟ್ ಬೇರೆ ಎಲ್ಲಿ ಹಾಳಾಗೋದ್ನೋ ಅಂತಾನೆ. ಆಗ ಅಬ್ಬಕ್ಕ ದತ್ತನ ಹತ್ರ, ದೃಷ್ಟಿ ಯಾಕೋ ಬಂದಿಲ್ಲ, ಎಲ್ಲಿಗೆ ಹೋಗಿದ್ದಾಳೆ, ಜನ ಎಲ್ಲ ಕಾಯ್ತಿದ್ದಾರೆ, ಎಲ್ಲರೂ ಸೇರ್ತಿದ್ದಾರೆ, ಅನ್ನದಾನಕ್ಕೆ ಹೊತ್ತಾಗುತ್ತೆ, ಬೇಗ ಬರೋಕೆ ಹೇಳು ಅಂತಾರೆ. ಭಜರಂಗಿ ಕರ್ಕೊಂಡು ಬರ್ತಾನೆ ಅಂತಾನೆ ದತ್ತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.